ನಮಸ್ತೆ. ನನ್ನ ತುಂಟಾಟಕ್ಕೆ ಅಗತ್ಯ ಸಿಟ್ಟಾಗಿ ಆ ದಿನ ಹಾಗೆ ಮುಗಿದು ಹೋಯಿತು. ಮರುದಿನವೂ ಅವ್ರಿಗೆ ಮುಖ್ಯವಾದ ಕೆಲಸ ಇತ್ತು. ಅದಕ್ಕಾಗಿ ಅವರು ಹೋಗಬೇಕು ಅಂದ್ಕೊಂಡ್ರು. ಮೆಲ್ಲಗೆ ಅವರ ಹತ್ತಿರ ಹೋದೆ. ಆಗ ಅವರು ಶರ್ಟ್ ಬಟನ್ ಹಾಕ್ಕೊಳ್ತಿದ್ರು. ಸರ್ ಅಂದೆ. ಏನು ಬೇಕು ಅಂತ ಕೇಳಿದ್ರು. ಇವತ್ತು ಮನೆಯಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ, ನಾನು ನಿಮ್ಮ ಜೊತೆ ಬರಲಾ ಅಂತ ನಾನು ಕೇಳಿದೆ. ನಿನಗೆ ಯಾಕೆ ಕೆಲಸ, ಮನೆಯಲ್ಲಿರು, ನಿನ್ನ ಹೊಸ ಫೋನ್ ಇವತ್ತೇ ಬರುತ್ತೆ, ಕ್ರಿಶ್ ಬರ್ತಾನೆ ಎಂದರು. ಅವರು ಕಟ್ಕೊಳ್ತಿದ್ದ ಟೈಯನ್ನು ನನ್ನ ಕೈಯಿಂದ ಕಟ್ಕೊಳ್ತಾ, ದಯವಿಟ್ಟು ಒಪ್ಕೊಳ್ಳಿ ಅಂತ ನಾನು ಕೇಳಿದೆ. ಯಾಕೆ ಹೀಗೆ ಟೆಂಪ್ಟ್ ಮಾಡ್ತಿದ್ಯಾ ಎಂದು ಅವರು ನನ್ನ ಸೊಂಟ ಸುತ್ತ ಕೈ ಹಾಕಿ ಹತ್ತಿರ ಕೆರ್ಕೊಂಡು ಕೇಳಿದರು. ಅಯ್ಯೋ, ನಾನು ಏನು ಮಾಡಿದೆ, ನಿಮ್ಮ ಮುಂದೆ ಏನಾದರೂ ನಾಟಕ ಮಾಡ್ತಿದ್ದೀನಾ, ಬರೀ ಟೈ ಮಾತ್ರ ಕಟ್ಟಿದೆ ಅಂತ ನಾನು ಆಶ್ಚರ್ಯದಿಂದ ನೋಡ್ತಾ ಹೇಳಿದೆ. ನನ್ನ ಹೆಂಡತಿ ಆದಮೇಲೆ ಇವೆಲ್ಲ ಮಾಡು, ಈಗ ಬೇಡ ಅಂತ ಅವರು ನನ್ನ ಸುತ್ತ ಕೈ ಬಿಗಿಯಾಗಿ ಹಾಕ್ಕೊಂಡ್ರು. ಬೇಡ ಅಂದಿದ್ರೆ ಅಲ್ವಾ ಬಿಡಿ ಅಂತ ನಾನು ಹೇಳಿದೆ. ಹ್ಞೂ ಹ್ಞೂ ಎಂದು ಅವರು ನನ್ನ ಕತ್ತಿನ ಹತ್ತಿರ ಉಸಿರು ಬಿಟ್ಟರು. ನಾನು ಅವರ ಕುತ್ತಿಗೆಗೆ ನನ್ನ ಕೈ ಹಾಕೊಂಡು ಮುಚ್ಕೊಂಡೆ. ಓಯ್, ದಯವಿಟ್ಟು ದೂರ ಇರಿ ಅಂತ ನಾನು ಮೆಲ್ಲಗೆ ನಕ್ಕಿದೆ. ಸರಿ, ಒಂದು ಕಿಸ್ ಕೊಟ್ಟು ಹೋಗು ಅಂತ ನಾನು ನಾಚಿಕೊಂಡು ಕೇಳಿದೆ. ನಿನ್ನಿಷ್ಟಕ್ಕೆ ನಾನಿಲ್ಲ ಅಂತ ಹೇಳ್ತೀನಾ ಎಂದು ಅವರು ನನ್ನ ಕತ್ತಿನ ಮೇಲೆ ತುಟಿಗಳನ್ನ ಇಟ್ಟರು. ನನಗೆ ಮೈ ಮರೆತು ಹೋಯಿತು. ಇದು ನಿಜವಾಗಿಯೂ ಅವರ ಮೈಮರೆವು. ಮುತ್ತಿನಿಂದ ನಿಲ್ಲಿಸೋದು ಕಷ್ಟ. ಈ ಕಾರ್ಯಕ್ರಮವನ್ನು ರಾತ್ರಿ ಇಟ್ಕೊಳ್ಳೋಣ ಅಂತ ಹೇಳಿ ಅವರು ನನ್ನನ್ನು ಬಿಟ್ಟರು. ಇಡಿಯಟ್ ಎಂದು ಹಠಾತ್ತಾಗಿ ಬಿಟ್ಟಿದ್ದಕ್ಕೆ ಬೈದೆ. Thank you ಸೆನಾರಿಟಾ ಎಂದು ಮುಂದೆ ಬಾಗಿ ನನ್ನ ಕೆನ್ನೆ ಮೇಲೆ ಮುತ್ತಿಟ್ರು. ದಯವಿಟ್ಟು ದಯವಿಟ್ಟು ನಾನು ಆಫೀಸಿಗೆ ಬರ್ತೀನಿ ಅಂತ ನಾನು ಮತ್ತೆ ಮತ್ತೆ ಬೇಡ್ಕೊಂಡೆ. ಒಂದು ಸಾರಿ ನಿನ್ನ ಹೇರ್ ಸ್ಟೈಲ್ ನೋಡು ಅಂದರು. ಅಲ್ಲಿ ನನ್ನ ಗಮನಿಸೋಕೆ ಯಾರಿಗೂ ಸಮಯ ಇಲ್ಲ ಅಂತ ಹಿಂದೆ ಒಂದು ಸಾರಿ ಅವ್ರು ಹೇಳಿದ ಡೈಲಾಗನ್ನು ನಾನೇ ಅವ್ರಿಗೆ ಹೇಳಿದೆ. ಇವೆಲ್ಲ ಕಡಿಮೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅವರು ಸೀರಿಯಸ್ ಆಗಿ ಹೇಳಿದರು. ನನ್ನ ಕರ್ಕೊಂಡು ಹೋಗೋಕ್ಕೆ ಇಷ್ಟು ಮಾತುಗಳು ಹೇಳ್ತಿದ್ದೀರಿ ಅಂದರೆ ನಾನು ನಿಮ್ಮ ಪಕ್ಕದಲ್ಲಿ ಹೊಂದಾಣಿಕೆ ಆಗಲ್ಲ ಅಂತಾನೆ ತಾನೇ ಅಂತ ನಾನು ಸಿಟ್ಟಾಗಿ ಕೈ ಕಟ್ಟಿ ಮುಖವನ್ನು ತಿರುಗಿಸ್ಕೊಂಡೆ. ಹೀಗೆ ಓವರ್ ಆ್ಯಕ್ಟಿಂಗ್ ಮಾಡಿದರೆ ನನಗೆ ಇಷ್ಟ ಆಗಲ್ಲ ಎಂದು ಅವರು ತಕ್ಷಣಕ್ಕೆ ಸಿಟ್ಟು ಕಡಿಮೆ ಮಾಡಿದ್ರು. ನಾನು ಬೇಜಾರಾಗಿ ಮುಖ ಮಾಡಿ ಕೈ ಕೆಳಗಿಳಿಸಿದೆ. ಸರಿ ಹೋಗೋಣ ಬಾ, ತಿಂಡಿ ತಿಂದು ಹೊರಡೋಣ ಎಂದು ಅವರು ಆ ಕೋಣೆಯಿಂದ ಹೊರಗೆ ಬಂದರು. ನಾನು ಕುಣಿಯುತ್ತಾ ಕುಣಿದುಕೊಳ್ಳುತ್ತಾ ಅವರ ಹಿಂದೆಯೇ ಹೋದ ಕಾರಣ ನನಗೆ ಕಾಲು ನೋವು ಬಂತು. ಹೇಳಿದರೆ ಖಂಡಿತ ಮನೆಯಲ್ಲಿ ಬಿಟ್ಟು ಹೋಗ್ತಾರೆ ಅಂತ ಅವರ ಮುಂದೆ ಸೈಲೆಂಟ್ ಆಗಿದ್ದೆ.
ನಾವಿಬ್ಬರು ತಿಂಡಿ ತಿಂದು ಕಾರ್ನಲ್ಲಿ ಹೊರಟವು. ಅವರ ಪಕ್ಕದಲ್ಲಿ ಕೂತು ಅವ್ರ ತಲೆಯನ್ನು ತಿನ್ನೋಕೆ ಶುರು ಮಾಡಿದೆ. ನೋಡು ನನ್ನ ಗೆಳತಿ, ನೀನು ಹೀಗೆ ಮಾತಾಡ್ತಿದ್ರೆ ನನ್ನ ಬ್ರೈನ್ ಬೇಗ ಡ್ಯಾಮೇಜ್ ಆಗ್ಬೋದು ಅಂತ ಅವರು ನನ್ನನ್ನು ಒಂದು ಸಾರಿ ನೋಡಿ ಮತ್ತೆ ರಸ್ತೆ ಕಡೆ ಮುಖ ಮಾಡಿದ್ರು. ನಿಮಗೆ ಬೋರಾಗುತ್ತೆ ಅಂತ ನಾನು ಪ್ರೀತಿಯಿಂದ ಮಾತಾಡ್ತಿದ್ರೆ ನನ್ನನ್ನು ಹೀಗೆ ಅವಮಾನ ಮಾಡ್ತೀರಾ? ನೋಡ್ತಾ ಇರಿ, ನೀವು ಮಾತಾಡೋ ತನಕ ನಾನು ಮಾತಾಡಲ್ಲ ಅಂತ ನಾನು ಕಿಟಕಿಯಿಂದ ಹೊರಗೆ ನೋಡ್ತಾ ಕೂತಿದ್ದೆ. ಆಫೀಸ್ ಬಂತು. ಈ ಅಗಸ್ತ್ಯಗೆ ಎಷ್ಟು ಅಹಂಕಾರ ಅಂದರೆ ಕನಿಷ್ಠ ನನ್ನ ಕರೀದೆ ನನ್ನ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋದರು. ಅಂದರೆ ಎಳೆದುಕೊಂಡು ಹೋದರು. ಅಲ್ಲಿ ಎಲ್ಲರೂ ವಿದೇಶದವರಿದ್ದರು. ಒಬ್ಬರು ಮಾತ್ರ ನಮ್ಮ ಇಂಡಿಯನ್ ಕಂಡರು. ಅವರು ಅಗಸ್ತ್ಯರ ಗೆಳೆಯರು ಅಂತ ಗೊತ್ತಾಯಿತು. ನೇರವಾಗಿ ಅವರ ಕ್ಯಾಬಿನ್ಗೆ ಕರ್ಕೊಂಡು ಹೋದರು. ಭಾರತದಲ್ಲಿರುವಷ್ಟು ದೊಡ್ಡ ಆಫೀಸ್ ಅಲ್ಲ, ಅಲ್ಲಿಯೂ ಸಹ ಅವರು ತಮ್ಮ ಕೆಲಸವನ್ನು ಶುರು ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅವರು ಎಲ್ಲೇ ಇದ್ದರೂ ರಾಜ ತಾನೇ, ಖಂಡಿತವಾಗಿಯೂ ಸಕ್ಸಸ್ ಆಗ್ತಾರೆ ಅಂತ ನನಗೆ ನಂಬಿಕೆ ಇದೆ. ನನ್ನ ಹತ್ರ ಫೋನ್ ಸಹ ಇರಲಿಲ್ಲ. ಅವರೇನೋ ಕೆಲಸ ಮಾಡ್ಕೊಳ್ತಿದ್ರು. ನನಗೆ ಒಂದು ಕಡೆ ವಿಪರೀತ ಬೋರ್ ಆಗ್ತಿತ್ತು. ನೇರವಾಗಿ ಅವರ ಹತ್ರ ಹೋಗಿ ನನಗೆ ಬೋರ್ ಆಗ್ತಿದೆ ಅಂತ ಹೇಳಿದೆ. ಅವರು ನನ್ನನ್ನು ಸೀರಿಯಸ್ ಆಗಿ ನೋಡಿದ್ರು. ಅವ್ರ ಜೊತೆ ಮಾತಾಡದೆ ಇರೋಕೆ ನಾನು ಶಪಥ ಮಾಡಿದೆ. ಅದನ್ನು ಸಹ ಮರೆತು ಹೋದೆ. ಆಗ ನೆನಪಾಗಿ ಮತ್ತೆ ಕೋಪದಿಂದ ಮುಖ ಮಾಡಿ ಸೋಫಾದಲ್ಲಿ ಕುಳಿತುಕೊಂಡೆ. ನನ್ನ ವರ್ತನೆಗೆ ಅವರು ಸಣ್ಣದಾಗಿ ನಕ್ಕರು. ಇನ್ನೊಂದು 10 ನಿಮಿಷಗಳಲ್ಲಿ ಒಂದು ದೊಡ್ಡ ಕೂಲ್ ಡ್ರಿಂಕ್ ಬಾಟಲ್, ಒಂದು ಬೌಲ್ ತುಂಬ ಚಿಪ್ಸ್ ಮತ್ತು ಒಂದು ಲ್ಯಾಪ್ಟಾಪ್ ನನ್ನ ಮುಂದೆ ಬಂದು ಸೇರಿದ್ವು. ಅದನ್ನು ಅವರೇ ಅರೇಂಜ್ ಮಾಡಿಸಿದ್ರು. ತಕ್ಷಣ ಅದನ್ನು ಓಪನ್ ಮಾಡಿ ಮೂವಿ ಹಾಕಿ ನೋಡ್ತಾ ಕುಳಿತುಕೊಂಡೆ. ಚಿಪ್ಸ್ ಮತ್ತು ಪೆಪ್ಸಿ ಖಾಲಿ ಮಾಡಿದೆ. ನಾನು ನೋಡ್ತಿದ್ದ ಮೂವಿ ಮಧ್ಯದಲ್ಲಿರುವಾಗಲೇ ರಾಮ್ ಬರ್ತಾನೆ ಅಂತ ಹೇಳಿದ ವಿಷಯ ನನಗೆ ನೆನಪಾಯಿತು. ಅವನು ನನ್ನ ಫೋನ್ಗೆ ಟ್ರೈ ಮಾಡ್ತಿರ್ತಾನೆ, ಅದರದ್ದು ಒಡೆದು ಹೋಗಿತ್ತು, ನಾನು ಬೇಕಂತಲೇ ಸ್ವಿಚ್ ಆಫ್ ಮಾಡಿದ್ದೇನೆ ಅಂತ ಅಂದ್ಕೊಳ್ತಾನೆ ಅಂದ್ಕೊಂಡೆ. ತಕ್ಷಣ ಲ್ಯಾಪ್ಟಾಪ್ನಲ್ಲಿ ಇಮೇಲ್ ಓಪನ್ ಮಾಡಿ ರಾಮ್ಗೆ ಮೆಸೇಜ್ ಮಾಡಿದೆ. ನನ್ನ ಫೋನ್ ಕಳೆದು ಹೋಗಿರುವ ವಿಷಯವನ್ನು ಹೇಳಿದೆ. ಹಾಯ್ ಶ್ರೀ, ನಾನು ಹೋಟೆಲ್ ರೂಮ್ನಲ್ಲಿದ್ದೇನೆ, ಊಟದ ಸಮಯಕ್ಕೆ ನಿನ್ನ ಹತ್ರ ಬರ್ತೀನಿ, ಹಾಗಾದರೆ ಎಲ್ಲಿ ಭೇಟಿಯಾಗೋಣ ಅಂತ ರಾಮ್ ಕೇಳ್ದ. ನನಗೆ ಏನು ಹೇಳಬೇಕೆಂದು ಒಂದು ಕ್ಷಣ ಅರ್ಥ ಆಗಲಿಲ್ಲ. ನಾನು ಮತ್ತೆ ನಿನಗೆ ಮೆಸೇಜ್ ಮಾಡ್ತೀನಿ ಅಂತ ನಾನು ಇಮೇಲ್ ಕ್ಲೋಸ್ ಮಾಡಿದೆ. ಅಬ್ಬಾ, ಹೀಗೆ ದೊಡ್ಡ ಕಷ್ಟ ಬಂತು. ರಾಮ್ ನನ್ನ ಭೇಟಿಯಾಗಬೇಕು ಅಂದರೆ ನಮ್ಮ ರಾಮಣ್ಣ ಖಂಡಿತ ಒಪ್ಪಲ್ಲ, ಏನು ಮಾಡಲಿ ಅಂತ ನಾನು ಯೋಚಿಸ್ತಾ ಕುಳಿತುಕೊಂಡೆ. ಬೇರೆ ದಾರಿ ಇಲ್ಲದೆ ಮೆಲ್ಲಗೆ ಮತ್ತೆ ಅವರ ಹತ್ರ ಹೋದೆ. ಸರ್, ಸರ್ ಅಂತ ಅವರ ಕೈ ಮೇಲೆ ಬರದೆ. ಏನು ಎಂದು ಕೇಳಿದೆ. ಆಗ ಅವರು ನನ್ನ ಕಡೆ ನೋಡಿದ್ರು. ಅದು ಅದು ನನ್ನ ಫ್ರೆಂಡ್ನ ಭೇಟಿಯಾಗಬೇಕು, ಇಲ್ಲೇ ಇರ್ತಿದ್ದಾನೆ ಎಂದು ಹೇಳಿದೆ. ಯಾರು? ರಾಮ್ ಅಂತ ಮೆಲ್ಲಗೆ ಹೇಳಿದೆ. ಅವನು ಯಾರು?
ರಾಮ್ ನಮ್ಮ ಮನೆ ಹತ್ತಿರದಲ್ಲೇ ಇರೋರು, ನಂಗೆ ತುಂಬ ಒಳ್ಳೆ ಗೆಳೆಯ ಅಂತ ನಾನು ಹೇಳಿದೆ. ಡ್ರೈವರ್ ಬರ್ತಾನೆ, ಹೋಗ್ಬಾ. ಊಟದ ಸಮಯಕ್ಕೆ ಬರ್ತೀಯಾ? ಇಲ್ಲ, ಅವನು ಊಟಕ್ಕೆ ಬಾ ಅಂತ ಕರೆದಿದ್ದಾನೆ, ಊಟ ಮಾಡಿದ ಮೇಲೆ ಬರ್ತೀನಿ ಅಂತ ಹೇಳ್ತಾ ನಿಂತು ಹೋದೆ. ಸರಿ, ನಿನ್ನಿಷ್ಟ, ಇನ್ನೊಂದು 10 ನಿಮಿಷಗಳು ನಿನ್ನ ಮೊಬೈಲ್ ಬರುತ್ತೆ, ಅದನ್ನು ತೆಗೆದುಕೊಂಡು ಹೋಗು ಅಂತ ಅವರು ಮತ್ತೆ ಲ್ಯಾಪ್ಟಾಪ್ ಕಡೆ ಮುಖ ಮಾಡಿದ್ರು. ಅವರಿಗೆ ಕೋಪ ಬಂದಿರ್ಬೋದು ಅಂತ ನಾನು ಅಂದ್ಕೊಂಡೆ. ಅವರು ತುಂಬ ಮಾತಾಡ್ತಿದ್ರಲ್ವ, ಅದಕ್ಕೆ ಹಾಗನ್ನಿಸ್ತು. ರಾಮ್ನ ಹತ್ತಿರ ಅಗತ್ಯನ ವಿಷಯವನ್ನು ಹೇಳಬೇಕು ಅಂದ್ಕೊಂಡೆ. ಫೋನ್ ಬಂದ ಮೇಲೆ ಅದನ್ನು ತೆಗೆದುಕೊಂಡ್ರು. ಡ್ರೈವರ್ ಜೊತೆ ರಾಮ್ ಹೇಳಿದ ಲೊಕೇಶನ್ಗೆ ಹೋದೆ. ನನಗಾಗಿ ಹೊರಗಡೆ ಕಾಯ್ತಿದ್ದ. ಹಾಗೆ ನಾನು ಕಾರ್ ಇಳೀತದಂತೆ ಕೈ ಅಡ್ಡ ಅಲ್ಲಾಡಿಸ್ದ. ಡ್ರೈವರ್ಗೆ ಅಲ್ಲಿಯೇ ಕಾಯಲು ಹೇಳಿ ನಾನು ಆ ಹೋಟೆಲ್ ಹತ್ರ ಹೋದೆ. ಹಾಯ್ ಶ್ರೀ ಎಂದು ನಗುತ್ತಾ ನನ್ನ ಸ್ವಾಗತಿಸ್ದ. ನಾನು ನಗ್ತಾ ಅವನ ಹತ್ರ ಹೋಗಿ, ಇಷ್ಟು ಸಡನ್ನಾಗಿ ಬಂದಿದೆಯಾ, ಇಲ್ಲೇನಾದರೂ ಮುಖ್ಯವಾದ ಕೆಲಸ ಇದೆಯಾ ಅಂತ ಕೇಳಿದೆ. ನಾವಿಬ್ಬರು ಹೋಟೆಲ್ ಒಳಗಡೆ ಹೋಗಿ ಕಾಫಿ ಆರ್ಡರ್ ಮಾಡಿ ಟೇಬಲ್ ಹತ್ರ ಬಂದು ಕುಳಿತುವು. ಒಂದಿಷ್ಟು ಅಂತರ್ದೃಷ್ಟಿ ಆದರೂ ನೀನ್ಯಾಕೆ ಇಷ್ಟು ಸಡನ್ನಾಗಿ ಬಂದಿದೆಯಾ ಎಂದು ನೇರವಾಗಿ ನನ್ನ ನೋಡಿದ. ಆಫೀಸ್ ಕೆಲಸ ನಿಜವಾ? ಅದರ ಜೊತೆಗೆ ಇನ್ನೊಂದು ಕೆಲಸವೂ ಇದೆ. ಅದಕ್ಕೂ ಮುನ್ನ ನಿನಗೆ ಒಂದು ವಿಷಯ ಹೇಳಬೇಕು ರಾಮ್. ನಾನು ಇದನ್ನು ಯಾರಿಗೂ ಹೇಳಿಲ್ಲ, ಆದರೆ ನೀನು ನನ್ನ ಆಪ್ತ ಗೆಳೆಯ ಅಲ್ವಾ, ಅದಕ್ಕೆ ನಿನಗೆ ಹೇಳ್ತಿದ್ದೀನಿ ಎಂದು ನಾನು ಸಣ್ಣದಾಗಿ ನಕ್ಕೆ. ಏನು ಶ್ರೀ ಅದು? ರಾಮ್ ಮುಖದಲ್ಲಿನ ಆತಂಕ ನನ್ನ ಕಣ್ಣಿನಿಂದ ತಪ್ಪಿಸ್ಕೊಳ್ಳಾಗಲಿಲ್ಲ. ಆದರೂ ರಾಮ್ ಯಾಕಷ್ಟು ಆತಂಕ ಪಡ್ತಿದ್ದಾನೆ? ನಾನು ಖುಷಿಯಾಗಿದ್ದರೆ ಅವನು ಖುಷಿಯಾಗಿರ್ತಾನಲ್ವಾ? ನಾನಂದರೆ ಅವನಿಗೆ ತುಂಬ ಇಷ್ಟ ಅಲ್ವಾ? ವಾಸ್ತವವಾಗಿ ಇಲ್ಲಿ ನಾನು ಅಗತ್ಯ ಅವ್ರ ಸಲುವಾಗಿ ಬಂದಿದ್ದೇನೆ ಎಂದೆ. ರಾಮ್ ನನ್ನ ಹಾಗೆ ನೋಡ್ತಿದ್ದ. ನಾನು ಮದುವೆ ಆಗೋದು ಅವರನ್ನೇ, ಅವರಿಗಾಗಿ ನಾನು ಇಷ್ಟು ದೂರ ಬಂದಿದ್ದೀನಿ ಅಂತ ನಾನು ಹೇಳಿದೆ. ನಿನಗದಕ್ಕೂ ಮುನ್ನ ಮದುವೆ ನಿಶ್ಚಯವಾಗಿತ್ತಲ್ವ ಶ್ರೀ? ಆ ವಿಷಯ ಗೊತ್ತಿದ್ರೂ ಸಹ ಯಾಕೆ ಹೀಗೆ ಕೇಳ್ತಿದ್ದಾನೆ? ನನಗೆ ಅರ್ಥ ಆಗಲಿಲ್ಲ ರಾಮ್. ಹೌದು ರಾಮ್, ಅಗಸ್ತ್ಯ ಅವ್ರ ಜೊತೆ ಮದುವೆ ನಿಶ್ಚಯವಾಗಿದೆ. ಡ್ಯಾಡಿಗೆ ಆಕ್ಸಿಡೆಂಟ್ ಆಗಿದ್ದರಿಂದ ನಾವು ನಿಲ್ಲಿಸ್ತು. ಡ್ಯಾಡಿ ಸಂಪೂರ್ಣವಾಗಿ ಗುಣಮುಖರಾದ ಮೇಲೆ ಮದುವೆ ಆಗ್ತೀವಿ ಅಂತ ನಾನು ಹೇಳಿದೆ. ಹೌದಾ, ಕಂಗ್ರಾಟ್ಸ್ ಶ್ರೀ ಎಂದನು ನಗ್ತಾ. ಅಮ್ಮಯ್ಯ, ರಾಮ್ ಮನಸ್ಸಿನಲ್ಲಿ ಏನೂ ಇಲ್ಲ ಅಂತ ರಿಲ್ಯಾಕ್ಸ್ ಆಗಿ thanks Ram ಅಂದೆ. ಶ್ರೀ, ನನ್ನ ರೂಮ್ಗೆ ಹೋಗೋಣ ಬಾ, ಅಲ್ಲೇ ಊಟ ಮಾಡೋಣ ಎಂದು ನಗ್ತಾ ರಾಮ್ ಹೇಳ್ದ. ಅಗಸ್ತ್ಯ ಅವ್ರ ಜೊತೆ ಊಟ ಮಾಡೋಕೆ ಆಗ್ತಿಲ್ಲ ಅಂತ ನನಗೆ ಬೇಜಾರಾಯಿತು ರಾಮ್. ನಾವು ಇನ್ನೊಂದು ದಿನ ಭೇಟಿಯಾಗೋಣವಾ? ಶ್ರೀ, ಈ ದಿನ ಮಾತ್ರ ನಾನು ಈ ಸಿಟಿಯಲ್ಲಿ ಇರ್ತೀನಿ, ದಯವಿಟ್ಟು ಬೇಡ ಅಂತ ಹೇಳಬೇಡ ಅಂತ
ಬೇಡ್ಕೊಂಡ. ಸರಿ ಅಂತ ತಲೆ ಅಲ್ಲಾಡಿಸಿ ರಾಮ್ ಜೊತೆ ಅವರ ರೂಮ್ಗೆ ಹೋದೆ.
ಲಿಫ್ಟ್ ಇರೋದ್ರಿಂದ ಸರಿ ಹೋಯ್ತು, ಇಲ್ಲಾಂದರೆ ಕಷ್ಟ. ರಾಮ್, ನಿನ್ನ ಕೆಳಗೆ ಎಲ್ಲೂ ರೂಮ್ ಸಿಗಲಿಲ್ವಾ? ಟಾಪ್ ಕರ್ಕೊಂಡು ಬಂದಿದ್ಯಾ ಅಂತ ನಾನು ಕೇಳಿದೆ. ನನ್ನ ಮಾತುಗಳಿಗೆ ಸಣ್ಣದಾಗಿ ನಕ್ಕು ರೂಮ್ ಡೋರ್ ತೆಗೆದು ಒಳಗಡೆ ಕರೆದ. ನಾವಿಬ್ಬರು ಒಳಗಡೆ ಹೋದ್ವು. ಒಳಗಿನ ಡೆಕೋರೇಷನ್ ನೋಡಿ ನನಗೆ ಶಾಕ್ ಆಯಿತು. ರಾಮ್ ರೂಮ್ ಡೋರ್ ಲಾಕ್ ಮಾಡ್ದ. ಆತಂಕದಿಂದ ರೂಮ್ ಕಡೆ ನೋಡಿದೆ. Welcome ಎಂದು ಹೇಳುತ್ತಾ ನನ್ನ ಮುಂದೆ ಮೊಣಕಾಲಿನ ಮೇಲೆ ಕುಳಿತುಕೊಂಡ. ಭಯದಿಂದ ರಾಮ್, ಏನು ಮಾಡ್ತಿದ್ಯಾ ಅಂತ ನಾನು ಕೂಗಿದೆ. I love you Shri ಎಂದು ತನ್ನ ಪಾಕೆಟ್ನಿಂದ ಒಂದು ಬಾಕ್ಸ್ ಹೊರಗೆ ತೆಗೆದ. ನನಗಂತೂ ತುಂಬ ಭಯ ಆಯಿತು. ರಾಮ್ ಅಂತ ಆತಂಕದಿಂದ ಹೇಳಿದೆ. ನನ್ನ ಕೈಯನ್ನು ನನ್ನ ಕೈಗೆ ತೆಗೆದುಕೊಂಡ. ತಕ್ಷಣ ನನ್ನ ಕೈಯನ್ನು ಹಿಂದೆ ತೆಗೆದುಕೊಂಡೆ. ನಗ್ತಾ ಮೇಲಕ್ಕೆದ್ದ. I love you Shri, ನಿಜ ಹೇಳಬೇಕಂದ್ರೆ ನೀನಂದರೆ ನನಗೆ ಹುಚ್ಚು, ಅಷ್ಟಿಷ್ಟ ನೀನಂದರೆ. ನಾವಿಬ್ಬರು ಮದುವೆ ಆಗೋಣ ಶ್ರೀ ಅಂತ ರಾಮ್ ಕೇಳ್ತಿದ್ರೆ ನಾನು ಎದೆ ನಿಂತು ಹೋದಾಗಾಯಿತು. ರಾಮ್, ನೀನೇನು ಮಾತಾಡ್ತಿದ್ಯಾ ಅಂತ ನಿನಗಾದರೂ ಅರ್ಥ ಆಗ್ತಿದೆಯಾ? ಭಯವನ್ನು ಬಚ್ಚಿಟ್ಟು ಧೈರ್ಯ ಮಾಡಿ ಕೇಳಿದೆ. ಅರ್ಥ ಆಗ್ತಿದೆ ಶ್ರೀ, ಕಳೆದ ಒಂದು ವಾರದಿಂದ ನೀನು ಅಗಸ್ತ್ಯ ಹತ್ರ ಇದೆಯಾ, ಆದರೂ ನಾನು ನಿನ್ನನ್ನು ಅನುಮಾನಿಸ್ತಿಲ್ಲ. ನನ್ನ ಪ್ರೀತಿಯನ್ನು ಒಪ್ಕೋ ಅಂತ ಹೇಳ್ತಿದ್ದೀನಿ. ಚಿಕ್ಕಂದಿನಿಂದಲೂ ನೀನೆಂದರೆ ಹುಚ್ಚು ನನಗೆ. ನಿನ್ನ ಸಲುವಾಗಿ ಅಮೇರಿಕದಿಂದಲೂ ಸಹ ಬಂದಿದ್ದೀನಿ. ನನ್ನ ಪ್ರೀತಿಯನ್ನು ಸ್ವೀಕರಿಸು ಅಂತ ರಾಮ್ ಹೇಳ್ತಾ ಇದ್ದರೆ ರಾಮ್ನ ತಲೆ ಸರಿ ಇಲ್ಲ ಅಂತ ಅನ್ನಿಸ್ತು. ರಾಮ್, ಆಮೇಲೆ ಮಾತಾಡೋಣ, ದಯವಿಟ್ಟು ನನ್ನ ಹೋಗೋದಕ್ಕೆ ಬಿಡು ಅಂತ ನಾನು ರಾಮ್ನ ಉದ್ದೇಶ ಬೇರೆ ಇರೋ ಹಾಗೆ ಅನ್ನಿಸ್ತಿದ್ದ ಕಾರಣ ಹೇಳಿದೆ. ನೋ ಶ್ರೀ, ಈ ರಿಂಗ್ ನಿನ್ನ ಸಲುವಾಗಿ ತಂದಿದ್ದೀನಿ ಅಂತ ಅವ್ರು ನನ್ನ ಕೈಗೆ ಹಿಡಿದು ಎಳೀತಿದ್ದಾಗ ನಾನು ಬಿಡಿಸ್ಕೊಂಡು, ರಾಮ್, ಹೀಗೆ ಮಾತಾಡೋಕ್ಕೆ ಸಮಯ ಇಲ್ಲ, ನಾವು ಇನ್ನೊಂದು ಸಾರಿ ಮಾತಾಡೋಣ ಅಂತ ಅವನನ್ನು ತಳ್ಳಿ ಬಾಗಿಲು ತೆರಿಬೇಕು ಅಂದ್ಕೊಂಡು ಬಾಗಿಲಿನ ಹತ್ತಿರ ಹೋದೆ. ಅದನ್ನೆಷ್ಟೇ ಹೇಳಿದ್ರೂ ಬರಲಿಲ್ಲ. ಆಹಾ, ರಾಮ್ ಭೀಕರವಾಗಿ ನಗ್ತಿದ್ರೆ ನಂಗೆ ತುಂಬ ಭಯ ಆಯಿತು. ರಾಮ್, ದಯವಿಟ್ಟು ಅಂತ ನಾನು ಅಳ್ತಾ ಹೇಳಿದೆ. ನೋ ಶ್ರೀ, ನಿನ್ನ ಬಿಡೋ ಪ್ರಸಂಗವೇ ಇಲ್ಲ. ನನ್ನ ಪ್ರೀತಿ ಏನು ಅಂತ ಈ ದಿನ ನಿನ್ಗೆ ತೋರಿಸ್ಬೇಕು. ಈ ಡೆಕೋರೇಷನ್ ಎಲ್ಲ ನಿನ್ನ ಸಲುವಾಗಿ ಮಾಡಿದ್ದೀನಿ ಶ್ರೀ ಎಂದು ಹಾಸಿಗೆ ಮೇಲೆ ಹರಡಿದ ಹೂಗಳನ್ನ ತೋರಿಸ್ತಾ ಹೇಳ್ದ. ಭಯದಿಂದ ನನ್ನ ಹೃದಯ ವೇಗ ಹೆಚ್ಚಾಯಿತು, ಮೈಯೆಲ್ಲ ಬೆವರು ಬಂತು. ಮೆಲ್ಲಗೆ ನಾನು ಹ್ಯಾಂಡ್ ಬ್ಯಾಗ್ನಿಂದ ಫೋನ್ ತೆಗೆದುಕೊಂಡೆ. ರಾಮ್ನ ಕಡೆ ನೋಡ್ತಾ ಬಾಗಿಲಿಗೆ ಹೊರಗೆ ಕೆಳಗೆ ಕೂತಿದ್ದೆ, ಭಯ ಪಡ್ತಿರೋ ಹಾಗೆ. ಫಿಂಗರ್ ಪ್ರಿಂಟ್ನಿಂದ ಲಾಕ್ ಓಪನ್ ಮಾಡಿದೆ. ಕೈಯನ್ನು ಮಡಲಲ್ಲಿ ಬಚ್ಚಿಟ್ಕೊಂಡು, ಶ್ರೀ, ಭಯ ಪಡಬೇಡ, ನಾನು ನಿನ್ನ ರಾಮ್, ನನಗಾಗಿಯೇ ನಿನಗೆ ಭಯನಾ? ನನ್ನ ಪ್ರೀತಿ ನಿನಗೆ ಅರ್ಥ ಆಗುತ್ತೆ ಶ್ರೀ, ಆಗ ನೀನೇ ನನ್ನ ಸ್ವೀಕರಿಸ್ತೀಯ, ಈ ದಿನ ನೀನು ನನ್ನವಳಾಗ್ತೀಯಾ ಎಂದು ನಗ್ತಿರೋ ರಾಮ್ನ ನಾನು ಮೊದಲ ಬಾರಿ ರಾಕ್ಷಸನ್ನ ನೋಡಿದೆ. ಆಲ್ರೆಡಿ ಅಗಸ್ತ್ಯ ಫೋನ್ ಸೆಟ್ ಮಾಡಿಕೊಟ್ಟಿದ್ರಿಂದ ಅವರ ನಂಬರ್ ಮೇಲೆ ಕ್ಲಿಕ್ ಮಾಡಿದೆ. ರಿಂಗ್ ಆಗ್ತಿತ್ತು. ಎರಡು ರಿಂಗ್ಗಳಾದವು. ನನ್ನ ಹತ್ರ ವೇಗವಾಗಿ ಬಂದು ನನ್ನ ಕೈಯಲ್ಲಿದ್ದ ಫೋನನ್ನು ಕಿತ್ತು ನೆಲಕ್ಕೆ ಎಸೆದ.
ಭಯದಿಂದ ನೋಡಿದೆ. ಶ್ರೀ ಅಂತ ಹೇಳಿ ಕೈ ಹಿಡಿದು ಮೇಲಕ್ಕೆತ್ತಿ ನನ್ನ ಕೈಯಲ್ಲಿದ್ದ ಹ್ಯಾಂಡ್ ಬ್ಯಾಗನ್ನು ತೆಗೆದು ದೂರಕ್ಕೆ ಎಸೆದ. ರಾಮ್, ದಯವಿಟ್ಟು ನೀನು ಹೀಗೆ ಮಾಡಬೇಡ, ನೀನು ತುಂಬ ಒಳ್ಳೆಯವನಲ್ವಾ ಅಂತ ನಾನು ಹೇಳಿದೆ. ಹೌದು, ನಾನು ಒಳ್ಳೆಯವನು, ಆದರೆ ನೀನೇ ನನ್ನ ಹೀಗೆ ಬದಲಾಯಿಸ್ಬಿಟ್ಟೆ. ನಿನ್ನ ಸಲುವಾಗಿ ನಾನು ಬಂದರೆ ನೀನು ಏನು ಮಾಡಿದೆ? ನನ್ನ ಬಿಟ್ಟು ಆ ಅಗತ್ಯನ ಮದುವೆ ಆಗೋಕೆ ನೋಡಿದೆ. ಇಲ್ಲ ಅಂದರೆ ನಿನಗೆ ನನ್ನ ಪ್ರೀತಿ ಅರ್ಥ ಆಗೋ ಹಾಗೆ ಹೇಳಿ ಮದುವೆ ಆಗ್ತಿದ್ದೆ. ಹೀಗೆ ನಿನ್ನ ಬಲವಂತ ಮಾಡ್ತಿರಲಿಲ್ಲ ಅಂತ ಹೇಳಿ ನನ್ನ ಮುತ್ತಿಕ್ಕಲು ಬರ್ತಿದ್ದಾಗ ಅವನ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡೆದೆ. ರಾಮ್ ಮುಖದಲ್ಲಿ ಕೋಪ ಇಲ್ಲ, ರಾಕ್ಷಸನ ಹಾಗೆ ನಗ್ತಿದ್ದ. ರಾಮ್, ದಯವಿಟ್ಟು ನನ್ನ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಬೇಡ. ಅಳ್ತಾ ಅವನಿಂದ ಬಿಡಿಸ್ಕೊಂಡೆ. ನೀನು ನನ್ನವಳಾದ ಮೇಲೆ ನಂಬಿಕೆ ಇದ್ದರೆ ಏನು, ಇಲ್ಲ ಅಂದರೆ ಏನು ಅಂತ ನಾನು ನನ್ನನ್ನು ಕುತೂಹಲದಿಂದ ನೋಡ್ತಾ ಹೇಳ್ದ. ನೋಡ್ರಾಮ್, ನಾನು ನನ್ನ ಅಗತ್ಯನಿಗೆ ಮಾತ್ರ ಸೇರಿದ್ದು. ನನ್ನ ದೇಹ ಇನ್ನೊಬ್ಬರ ಪಾಲಾಗಬೇಕಾದ್ರೆ ನಾನು ಸಾಯ್ತೀನಿ ಹೊರತು ನಿನಗೆ ಸೇರೋದಿಲ್ಲ ಎಂದು ನಾನು ಕೋಪದಿಂದ ಬೆರಳು ತೋರಿಸ್ತಾ ಹೇಳಿದೆ. ಈ ದಿನ ನೀನು ನನ್ನವಳಾಗಿ ಹೋಗ್ತಿದೀಯ ಶ್ರೀ, ಜೀವನ ಪೂರ್ತಿ ನಾವು ಜೊತೆಯಾಗಿರ್ತೀವಿ ಅಂತ ನನ್ನ ಕಡೆ ಬರ್ತಿದ್ರೆ ನಾನು ಹಿಂದೆ ಹಿಂದೆ ಹೆಜ್ಜೆ ಇಟ್ಟೆ. ಅದೇ ಸಮಯದಲ್ಲಿ ನಾವಿರೋ ರೂಮ್ ಡೋರನ್ನು ನಮ್ಮ ಡ್ರೈವರ್ ಬಡಿತಿದ್ದ. ಮೇಡಮ್ ಮೇಡಮ್ ಎಂದು ಡೋರ್ ಬಡಿತಿದ್ರೆ ತಕ್ಷಣ ಬಾಗಿಲಿನ ಹತ್ರ ಓಡಿ ಹೋಗಿ, ಹೌದು ನಾನೇ, ಬಾಗಿಲು ತೆಗಿ ಎಂದು ಗಟ್ಟಿಯಾಗಿ ಕೂಗಿದೆ. ಬಾಗಿಲಿಗೆ ಬಡಿಯುತ್ತಾ ಅದನ್ನು ಊಹಿಸಿದ ರಾಮ್ ನನ್ನ ಹತ್ರ ಬಂದು ನನ್ನ ಬಾಯಿ ಮುಚ್ಚಿದ. ನನ್ನ ಕುತ್ತಿಗೆಯನ್ನು ಹಿಡಿದು ಹಿಂದೆ ಕೆಳ್ಕೊಂಡು ಬಂದ. ತುಂಬ ನೋವಾಯಿತು. ಅಳುತ್ತಲೇ ಅವನಿಂದ ಬಿಡಿಸ್ಕೊಳ್ತಿದ್ದೆ. ಕೈ ತಗುಲಿ ನೋವಾಗ್ತಿತ್ತು. ಕೆಲವು ಕ್ಷಣಗಳು ಆ ನೋವಿಗೆ ನರಕ ಕಂಡ ಹಾಗಾಯಿತು. ಡ್ರೈವರ್ ಬಾಗಿಲು ಬಡಿದು ಹೋಗ್ಬಿಟ್ಟ. ಕೈಯಿಂದ ಕರೀತಿದ್ದೆ, ಬಾಯಿಂದ ಮಾತು ಬರದೆ. ಡ್ರೈವರ್ನ ಸೌಂಡ್ ನಿಂತ ಮೇಲೆ ನನ್ನನ್ನು ತೆಗೆದುಕೊಂಡು ಹೋಗಿ ಹಾಸಿಗೆ ಮೇಲೆ ತಳ್ಳಿದ ರಾಮ್. ರಾಮ್, ನನ್ನನ್ನು ಏನು ಮಾಡಬೇಡ ಅಂತ ಬೆಡ್ ಮೇಲೆ ಹಿಂದೆ ಹಿಂದೆ ಹೋಗ್ತಾ ಇದ್ದರೆ ಅಲ್ಲಿದ್ದ ಡ್ರಿಂಕ್ ಬಾಟಲ್ ತೆಗೆದುಕೊಂಡು ತಾನು ಕುಡಿದು ನನ್ನ ಹತ್ರ ಬಂದ. ಶ್ರೀ, ನೀನು ಸಹ ತಗೋ ಅಂತ ಬೆಡ್ ಹತ್ರ ಬರ್ತಿದ್ರೆ ನನಗೆ ಭಯದಿಂದ ಜೀವ ಹೋದಾಗಾಯಿತು. ತಕ್ಷಣ ಬೆಡ್ನಿಂದ ಓಡಿ ಹೋಗಬೇಕು ಅಂತ ನೋಡ್ತಿದ್ದೆ. ಆದರೆ ಅವನು ನನ್ನೆದುರಿಗೆ ಬಂದ. ನನ್ನ ಹತ್ರ ಬಂದು ನನ್ನ ಕೆನ್ನೆಗಳನ್ನ ಒತ್ತಿ ಹಿಡಿದು ಬಾಯಲ್ಲಿ ಸುರಿದ. ಆ ನೋವನ್ನು ವಿವರಿಸಲು ಆಗಲ್ಲ, ಅಷ್ಟು ಕಹಿಯಾಗಿದೆ. ಅದನ್ನು ಉಗುಳಲು ಆಗದೆ, ನುಂಗಲು ಆಗದೆ ಪರದಾಡದೆ. ಮತ್ತೆ ಬಾಗಿಲು ಬಡಿದ ಶಬ್ದ ಬರ್ತಿತ್ತು. ಬಾಯಲ್ಲಿ ದ್ರವ ಇದ್ದ ಕಾರಣ ಕೂಗಲು ಆಗಲಿಲ್ಲ. ರಾಮ್ ಮಾತ್ರ ನನ್ನನ್ನು ಬಿಡದೆ ಕುಡಿಸ್ಬೇಕು ಅಂತ ನೋಡ್ತಿದ್ದ. ತಕ್ಷಣ ಬಾಯಲ್ಲಿದ್ದ ಅದನ್ನು ನುಂಗಿ ಹೆಲ್ಪ್ ಹೆಲ್ಪ್ ಅಂತ ಗಟ್ಟಿಯಾಗಿ ಕೂಗಿದೆ. ಎರಡು ಕ್ಷಣಗಳಲ್ಲಿ ರೂಮ್ ಡೋರ್ ಓಪನ್ ಆಯಿತು. ನನ್ನನ್ನು ಬಿಟ್ಟು ಬಾಗಿಲಿನ ಕಡೆ ನೋಡಿದ ರಾಮ್ಗೆ ಶಾಕ್ ಆಯಿತು. ಅಲ್ಲಿ ಅಗತ್ಯ ಇದ್ದರು. ನಾನು ಅಳುತ್ತಾ ಅವರ ಹತ್ರ ಓಡಿದೆ. ಅವರು ಹೇಗಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಅಗತ್ಯ ಅವರನ್ನು ನೋಡೋಕೆ ನನಗಾಗಲಿಲ್ಲ. ಹಾಗೆ ಅವರನ್ನು ಗಟ್ಟಿಯಾಗಿ ಅಪ್ಕೊಂಡು ಅವರ ಎದೆ ಮೇಲೆ ಮುಖ ಇಟ್ಟು ಅಳ್ತಾ ಇದ್ದೆ.
ಆದರೂ ಸಹ ಏನು ಮಾತಾಡದೆ ನನ್ನ ತಲೆ ಹಿಂದಿನ ಕೈ ಹಾಕಿ ನೇವರಿಸ್ತಿದ್ರು. ನನ್ನ ಸುತ್ತ ಗಟ್ಟಿಯಾಗಿ ಕೈ ಹಾಕಿ ಹಿಡ್ಕೊಂಡಿದ್ರು. ವಿಜಯ್ ಎಂದು ಅಗಸ್ತ್ಯ ಕರೀತಿದ್ದಂತೆಯೇ ಅಲ್ಲಿ ತನಕ ಸೈಲೆಂಟ್ ಆಗಿದ್ದ ಡ್ರೈವರ್ ಕೋಣೆಯೊಳಗೆ ಬಂದು ಡೋರ್ ಲಾಕ್ ಮಾಡ್ದ. ಅಗಸ್ತ್ಯ ನನ್ನ ದೂರಕ್ಕೆ ಸರಿಸಬೇಕು ಅಂತ ನೋಡ್ತಿದ್ದಾಗ ನಾನು ಖಂಡಿತ ಬಿಡಲಿಲ್ಲ. ಗಟ್ಟಿಯಾಗಿ ಹಿಡ್ಕೊಂಡಿದ್ದೆ. ಅವರು ಬಾರದೇ ಇದ್ದಿದ್ದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಅಂತ ನೆನಪಿಸ್ಕೊಂಡ್ರೆ ನನ್ನ ದೇಹ ಭಯದಿಂದ ನಡುಗಿ ಹೋಗುತ್ತೆ. ಕತೆ ಮುಂದುವರಿಯುತ್ತೆ. Thank you so much for watching.